ಭಾರತಿ ಅಕ್ಕ, ಇವಕ್ಕೆ ಎರಡೆರಡು ಸಲ ಸ್ಪ್ರೇ ಮಾಡಿನಿವ. ಹಾಂ, ಹೊಳ್ಳಿ ಮಾಮ ಎದ್ದು ಅನ್ನಕತ್ತಿದ್ದ, ಹಿಂಬರ್ಕಿ ಬಂದು ಮತ್ತೆ ಸ್ಪ್ರೇ ಮಾಡಿದ್ನೆ. ಏ ನನ್ನ ಗಂಡನ ಅಂಕ್ರು ಒಂದು ಎರಡು ಮೂರು ಸಲ ಅಲ್ಲೇ ಸ್ಪ್ರೇ ಮಾಡಿದ್ನೆ. ಆಕಿನ ಅಂಕ್ರು ಮುದುಕಿ ಇನ್ನು ಹನ್ನೆರಡು ಕೇಳ್ತಾಳ, ಒಂದು ಕೇಳ್ತಾಳ. ಹಾಂ, ಅಷ್ಟು ಸ್ಪ್ರೇ ಮಾಡಿ ನೋಡಕ್ಕಿ. ಹಿತ್ತಲು ಬಂದಾಗ ಹಾಸಿ ಬಂದೀನಿ ನಾನು. ಮುಂದಿನ ಬಾಗಿಲಿಗೆ ಬಂದಿದ್ನಿ ಅಂದ್ರೆ ಅವು ನಾಯಿ ಬೊಗಳಕ್ಕೆ ನಿಂದಿರ್ತಾವು. ಇನ್ನು ಹಾಂ ಗೇಟ್ ಮಣ್ಣ ಅವ ಯಾರು ಏನು ಎತ್ತು ಅಂತೇಳಿ ನಿಂತು ಬಿಡ್ತಾನ. ಅಂದ್ರೆ ಹಿಂದಿಂದು ಗೇಟ್ ಹಾರಿ ಬಂದೇನು ಅಕ್ಕ ನೀನು? ಹ್ಞೂ ಮತ್ತೆ ಅಕ್ಕ, ನಿನಗೇನಾದ್ರೂ ಬುದ್ಧಿ ಗಿದ್ದೈತೇನು? ನೀನು ಹಂಗೆ ಇದ್ದ ಹೆಣ್ಮಗಳೇನ? ಅಲ್ಲ, ಪ್ರೆಗ್ನೆಂಟ್ ಅದಿ, ಅಷ್ಟು ಜ್ಞಾನ ಬೇಡನಕ್ಕ? ಏನು ಕಿನ್ನಾರ ಆದ್ರೆ ನಿನ್ಗೆ ಹಾಂ ಯಾರು ಜವಾಬ್ದಾರಿ? ಇಲ್ಲ, ನನಗೇನೂ ಆಗಂಗಿಲ್ಲ. ಊರಾಗ ಯಾರಿಗೂ ಅನುಮಾನ ಬರಲಿಲ್ಲ ಹೌದಿಲ್ಲ? ಅಯ್ಯೋ, ನಾನಂತೇಳಿ ಒಬ್ರಿಗೆ ಅನುಮಾನ ಬರಲಿಲ್ಲ. ಆದ್ರೆ ಧ್ವನಿ ಒಂದು ನಿಂದು ಯಾಕೆ ಹಿಂಗತಿ ಐತಿ ಅಂತ ಕೇಳಿದ್ರು ಧ್ವನಿ. ಇಲ್ಲ, ಒಂದು ಸ್ವಲ್ಪ ಹಂಗೈತಿ ಹಿಂಗೈತಿ, ಅದಕ್ಕೆ ನೂರ ಎಂಟು ಕತಿ ಕಟ್ಟಿ ಹೇಳಿದೆ. ಅಕ್ಕ, ಮತ್ತು ನೀನು ರೊಕ್ಕ ಕೊಟ್ಟಿಲ್ಲ, ನೀವು ಯಾರು ಏನು ಎತ್ತು ಅಂತೇಳಿ ಕೇಳಿಲ್ಲ ನೂರನ್ ಮಂದಿ? ಅಯ್ಯೋ, ಸುಮ್ಮನೆ ಇರ್ತಾರ ಹಳ್ಳಿ ಮಂದಿ ಅಂದ್ರೆ ಏನು ಸುಮ್ಮನೆ ಅಂತ ಮಾಡಿ ಏನು? ನೂರ ಎಂಟು ಪ್ರಶ್ನೆ ಕೇಳಿದ್ರು, ಅದಕ್ಕೆಲ್ಲ ಉತ್ತರ ಕೊಟ್ಟು ಬಂದೀನಿ. <laughs> ನನ್ನ ಗಂಡ ತಿರುಪತಿಗೆ ಮೂರು ನಾಮ ಅಂಕರು ಬಿತ್ತು. ಒಂದು ಒಂದು ಎರಡು ಕೋಟಿ ಅಂಕರು ಮೂರು ನಾಮ ಆತು ನೋಡಿ ಇವಂಗ. ಹೋದ್ರ ಹೋಲ್ ಬಿಡಾಕ, ಎಷ್ಟು ಮಂದಿ ಅಲಬಿಸಿ ತಿಂದಿದ್ರೇನು ಇವರು. ಹ್ಞೂ, ಒಳ್ಳೆಯವ್ರಿಗೆ ಒಳ್ಳೇದಾಗ್ಬೇಕು, ಇಂಥ ಕೆಟ್ಟ ಹುಳುಕ್ ಯಾವಾಗಲೂ ಕೆಟ್ಟದ್ದು ಹಾಕ್ಬೇಕು. ಅದಕ್ಕೆ ಹಿಂಗತಿ ಮಾಡೀನಿ ನೋಡಿ ನಾನು. <laughs> ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಅಂದಂಗೆ ಆಯ್ತು ನೋಡು. ಯವ್ವ, ನಾನಕ್ರು ಬೆಳ್ಳ ಬೆಳ್ತಾನೆ ನಿದ್ದೆ ಮಾಡಿಲ್ಲವ, ನಿದ್ದೆ ಬರಕತ್ತ, ನಾನಕ್ರು ಹೋಗಿ ಮಕ್ಕೊಂತೀನಿ. ಯಾಕ ಇನ್ನು ಎಚ್ಚರಾಗು ಹೊತ್ತು ನಿಂದು ಇದು ವೇಷ ಭೂಷಣ ಇದನ್ನು ಬದ್ಲು ಮಾಡು, ಬದ್ಲು ಮಾಡಿ ಗಾ ನೀನು ಬಟ್ಟೆ ಹಾಕೊಂಬರು. ಹ್ಞೂ ಏ ಅಕ್ಕ ತಡಿ, ಅಲ್ಲ ಇವು ಬಟ್ಟೆ ಪಟ್ಟಿ ಸಿಕ್ಕರು ಅಂದ್ರೆ ಮತ್ತು ಅದಕ್ಕೂ ಕಿರಿಕ್ ಮಾಡ್ತಾರೆ. ಈ ಬಟ್ಟೆ ಏನು ಮಾಡೋದಕ್ಕ? ಅದ್ರ ಬೇರೆ ಒಂದು ರೂಪಾಯಿ ಎರಡು ರೂಪಾಯಿ ಅಲ್ಲ, ದೀಡ್ ಕೋಟಿ ರೂಪಾಯಿ ತುಡುಗಾಗಿತ್ತಂದ್ರೆ ಸುಮ್ಮ ಬಿಟ್ಟಾರ ನನ್ನ ಮಾವಾರ. ಮತ್ತು ಪೊಲೀಸ್ ಗೀಲೀಸ್ ಕಂಪ್ಲೇಂಟ್ ಕೊಟ್ಟು ಅವು ಬಟ್ಟೆ ಸಿಕ್ಕು ಅಂದ್ರೆ ಹೌದಿಲ್ಲ? ಓ ಆರ್ತಿ, ನನಗಿದು ತಲೆಯಾಗ ಇದ್ದಿದ್ದೇ ಇಲ್ಲ. ಆಯ್ತು ತಗೋ, ಇದಕ್ಕೂ ಒಂದು ವ್ಯವಸ್ಥೆ ಮಾಡ್ತೀನಿ. ಏನು ಮಾಡ್ತೀಯಕ್ಕ? ಏನಿಲ್ಲ, ಹಿತ್ತಲ್ದಾಗ ಎಷ್ಟು ತಗೊಂಡ ಕಸ ಗುಂಪೆ ಹಾಕ್ಯಾರ, ಬಡ ಬಡ ಇವನು ಅದ್ರಾಗ ನಡು ಹೋಗದು ಇದನ್ನು ಬೆಂಕಿ ಹಚ್ಚಿಬಿಡ್ತೀನಿ. ಅವಾಗ ಯಾರಿಗೆ ಗೊತ್ತಾಗುತ್ತೆ? ಯಾರಿಗೂ ಗೊತ್ತಾಗಂಗಿಲ್ಲ. ಯಾ ಪೊಲೀಸರು ಬಂದರೂ ಗೊತ್ತಾಗಂಗಿಲ್ಲ, ಯಾರು ಬಂದರೂ ಗೊತ್ತಾಗಂಗಿಲ್ಲ. ಹಂಗೆ ಇನ್ನೊಂದು ಈ ಇದನ್ನ ಐತ್ಲ ಪೌಡರ್ನ, ಯಾಕಂದ್ರೆ ಇವ ಹೇಳೋಕ್ಕಾಗಂಗಿಲ್ಲ, ಪೊಲೀಸರು ಕರ್ಸಿದ್ರೆ ಮತ್ತು ಅವ್ರು ಎನ್ಕ್ವೈರಿ ಅದು ಮಾಡ್ತಾರೆ. ಇದು ಪೌಡ್ರ್ ತೊಗೊಂಬ, ಮುಖಕ್ಕೆ ಹಚ್ಚೋದು, ಅದ ಎಲ್ಲ ಪೌಡ್ರ್ ಹಾಕಿಬಿಡ್ತೀನಿ, ಹೌದಿಲ್ಲ? ಹ್ಞೂ, ಆಟ ಮಾಡ್ತೀನಿ ತಗೋಕ. ನೀ ಮೊದ್ಲೇಕ ರೆಡಿ ಆಗಿ ಬರುವ. ಇವನು ಬಟ್ಟೆ ಇವನು ಮೊದ್ಲೇಕ ಗತಿ ಕಾಣಿಸಿ ಬಟ್ಟಿಗೆ. ನಾವು ಏನೂ ಆಗೇ ಇಲ್ಲ ಅನ್ನೋ ಹಂಗೆ ಈಗ ರಿಯಾಕ್ಟ್ ಮಾಡ್ಬೇಕಕ್ಕ. ಹ್ಞೂ ಹ್ಞೂ ಆಯ್ತು ತಡಿ.
ಸರಿ, ಅವಕ್ಕೆ ಬಟ್ಟೆಗೂ ಗತಿ ಹಚ್ಚಿ ಬಂದೆ. ಎಲ್ಲ ಹೊಳೆ ಚಿಲ್ಕ ಅದು ಹಿತ್ಲು ಬಾಲ ತೆಗೆದು ಬಂದೀನಿ. ಈಗ ನಾವು ಸುಮ್ಮನೆ ಮುಕ್ಕೊಂಡ್ಬಿಡ್ಬೇಕು. ಇವ್ರು ಎದ್ದ ಮೇಲೆ ಹೇಳ್ಬೇಕು ನಾವು, ಆಯ್ತಾ? ಅವ್ರಾಗ್ಲೇ ಎಬ್ಬಿಸ್ಬೇಕು. ಎಬ್ಸೋ ಮಟ ನೀನು ಹೇಳಕ್ಕೆ ಹೋಗ್ಬೇಡ, ನಾವು ನಾಟಕ ಮಾಡ್ಬೇಕಿನ್ನ. ಹ್ಞೂ ಅಕ್ಕ. ಅಂದಂಗೆ ಮುಲ್ಕಿಗೆ ರೂಮ್ ಕದ ಹಾಕಿನಿಂದೆಲ್ಲ ಕದ ತೆಗೆದ್ಬಿಡು, ಮತ್ತೆ ಸಂಶಯ ಬರಬಾರ್ದಲ್ಲ. <laughs> ಆತಕ್ಕ. ಗೋವಿಂದ ಗೋವಿಂದ, ತಿರುಪತಿ ವೆಂಕಟರಮಣ ಗೋವಿಂದ ಗೋವಿಂದ. ಇನ್ನು ಮೂರು ನಾಮ ಬಿತ್ತಲ್ಲಪ್ಪ ತಿರುಪತಿ ಗೋವಿಂದ ಗೋವಿಂದ. ಎಷ್ಟು ಹಾರಾಡ್ತಿದ್ದಲ್ಲ ತಿರುಪತಿ, <laughs> ನೋಡಕಂತೆ ನಿನ್ನ ಪರಿಸ್ಥಿತಿ ಏನಾಗುತ್ತಂತೆ. ಅರ್ಧ ಮೀಸಿನ ಹಚ್ಕೊಂಡು ಅಡ್ಡಾಡ್ಬೇಕು. ಹ್ಞೂ, ಅದರಂಥ ಅವಮಾನ ಯಾವುದಲ್ಲ. ನಿನ್ನ ಅಹಂಕಾರ ಆವಾಗ ಅಡಗುತ್ತ.
ಅಯ್ಯೋ, ಇವು ಗೊಂಬೆ ಎಷ್ಟು ಚಂದ ಅದಾವ ನೋಡು. ಯವ್ವ, ಈ ಮೂರು ಗೊಂಬಿಗೆನು ಸಾವಿರ ರೂಪಾಯ? ಭಾಳ ತುಟ್ಟಿ ಆತವ. ಹಾಂ, ಹೌದಾ? ಹೇಳ್ತ ಹಂಗಾರೆ ಇಲ್ಲೆಲ್ಲ ಭಾಳ ತುಟ್ಟಿರ್ಬೇಕು. ಇಲ್ಲಿ ಒಳಗೆಲ್ಲ ಅಂಗಡಿ ಅದಾವನ?
ಹ್ಞೂ, ಆದ್ರೆ ಕ್ವಾಲಿಟಿ ಮಾತ್ರ ಚಲೋ ಇರ್ತಾವಕ್ಕ, ಸ್ವಲ್ಪ ತುಟ್ಟಿ ಅಷ್ಟೇ.
ಯವ್ವ, ಈ ಬೆಂಗಳೂರಾಗ ಎಲ್ಲಿ ನೋಡಿದ್ರು ನಾವು ಮಂದಿನ ಬಿಡುವ. ಹಾ ನೋಡಿ, ಯಾ ನಮ್ಮ ಮನೆ ಗಿಜಿ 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 ಅಂತತಿದ. ಹಾ ಯವ್ವ, ಅನಾಹುತ ಮಂದಿ ಬಿಡು, ಕಣ್ ತಿರುಗಿ ಹೋಗುತ್ತವ. ಅನಾಹುತ ಮಂದಿ ತಗೋ ಇಲ್ಲಿ. ಇವೇನು ಬೆಡ್ಶೀಟ್?
ಹ್ಞೂ ಅಕ್ಕ, ಬೆಡ್ಶೀಟ್ ಇವು ಕಾಟನ್ ಕಾಟನ್ ಬೆಡ್ಶೀಟ್ ಭಾರಿ ಮಸ್ತ್ ಬರ್ತಾವ ಅಕ್ಕ, ಮೆತ್ತಗಿರ್ತಾವ.
ಇವು ಕಾಟನ್ ಅರ್ಬಿ ನೀರ ಹಾಕಿದ್ರೊಳಗ ಉಡುಗಿ ಬಿಡ್ತಾವ, ಮತ್ತ ಕಲರ್ ಬಿಟ್ಟು ಬಿಡ್ತಾವ. ಹಿಂಗಾಗಿ ಅವು ಹಿಂದಗಡೆ ಚಂದ ಅನ್ಸಂಗಿಲ್ವಾ, ಬೆಳ್ಳಗ ಕೋಳಿ ಹೇಲಗತೆ ಆಗ್ಬಿಡ್ತಾವ.
<laughs> ಇಲ್ಲಕ್ಕ, ಹಂಗೇನು ಆಗಂಗಿಲ್ಲ. ನಮ್ಮ ಮನೆಯವ್ರು ತಂದಾರ ಒಂದು ಬೆಡ್ಶೀಟ್. ಹಾಂ, ಅದು ನಮ್ಮ ಮದುವೆ ಆದಾಗನ ತಂದಾರ ಅವರು. ಅದು ಏನೂ ಆಗಿಲ್ಲ. ನಾನು ಮತ್ತು ನೀರಾಗ ಜಗ್ಗು ಸಲ ಹಾಕಿನ. ಮತ್ತೆ ನಾ ಇನ್ನೊಂದು ತೊಗೋತೀನಿ, ನೀನು ಒಂದು ತಗೋಕ ಬೆಡ್ಶೀಟ್.
ಬೇಡವಾ, ನನಗೇನು ಬೇಡ.
ಅಟ್ಲೀಸ್ಟ್ ಒಂದು ಕಾಟನ್ ಡ್ರೆಸ್ ಆದರೂ ತಗೋ ಅಕ್ಕ. ಇಲ್ಲಿ ಡ್ರೆಸ್ ಪೀಸ್ ಭಾಳ ಚಲೋ ಇರ್ತಾವ. ಏನು ತಗೊಳವಲ್ಲ ಅಕ್ಕ, ತಗೋ. ಮಾಮ ನಿನ್ನ ಕೈಯಾಗ ಕಾರ್ಡ ಕೊಟ್ಟಾನ, ಯಾಕೆ ತಲೆ ಕೆಡಿಸ್ಕೊತಿ?
ನಂಗೆ ಇಷ್ಟ ಇಲ್ಲ ಬಿಡು. ಸುಮ್ಮನೆ ನೀ ಒತ್ತಾಯ ಮಾಡಿದಂತೆ ನಿನ್ ಕೂಡ ಬಂದೀನಿ ನಾನು.
बहन जी आ जाइए, ये बेडशीट बहुत अच्छा है।
ಕಿತ್ನಾ ಹೇ ಭಯ್ಯ ಯೇ?
Thousand five hundred.
ए नहीं भैया, बहुत ज़्यादा हो ना, सेवन हंड्रेड.
नहीं बहन जी, थाउजेंड दूंगा।
नहीं नहीं भैया, बहुत ज़्यादा हो गया।
कितना पीस दोगे बहन जी? थोड़ा कम करके दूंगा।
डबल कार्ड के लिए आ, एक पीस चाहिए।
एक पीस? <laughs> दो पीस ले, ले लीजिए, थोड़ा कम करके दूंगा।
नहीं भैया, एक पीस चाहिए।
Last nine hundred.
ಓಕೆ ಭಯ್ಯ, हाँ वो वाइट में है ना, ब्लू डॉट का वो चाहिए हमको.
ಯವ್ವ, ನೀನು ಹಿಂದಿ ಎಷ್ಟೊಂದು ಮಾತಾಡ್ತೀವ? ನನಗೆ ಹಿಂದಿ ಒಟ್ಟ ಮಾತಾಡಕ್ಕೆ ಬರಂಗಿಲ್ಲ. ಆ ಅಂದ್ರೆ ಓನಕ್ಕೆ ಬರಂಗಿಲ್ಲ ನಂಗೆ.
ಅಯ್ಯೋ, ನಂದು ಬಟ್ಲರ್ ಹಿಂದಿ, ಬಟ್ಲರ್ ಇಂಗ್ಲೀಷ್ ಅಕ್ಕ, ನನಗೂ ನಿಟ್ಪುಟ್ಟಕ ಬರಂಗಿಲ್ಲ. ಹಾಂ, ಸ್ವಲ್ಪ ಮ್ಯಾನೇಜ್ ಮಾಡ್ತೀನಿ ಅಷ್ಟ ಎಲ್ಲಾನು.
ಆದ್ರೂ ಈ ಥರ ಮ್ಯಾನೇಜ್ ಮಾಡ್ತೀಯಲ್ಲ. ಅಂದಂಗ ನೀವು ಓದಿರೋದು ಕನ್ನಡ ಮೀಡಿಯಮ್ಮ ಏನು ಇಂಗ್ಲೀಷ್ ಮೀಡಿಯಮ್ಮ?
ಅಯ್ಯೋ ದೌಳಾಕೆ, ನಮ್ಮದು ಒನ್ ಟು ಅಲ್ಲಿ ಎಲ್ಲ ಕನ್ನಡ ಮೀಡಿಯಮಿ. ಹ್ಞೂ, ಆದ್ರೆ ಈಗ ಡಿಪ್ಲೊಮಾ ಮಾಡಕತ್ತೀನ್ಲಕ್ಕ, ಸ್ವಲ್ಪ ಡಿಫಿಕಲ್ಟ್ ಅನ್ಸ್ತತಿ. ಯಾಕಂದ್ರೆ ನಮಗೆಲ್ಲ ಕನ್ನಡ ಮೀಡಿಯಮ, ಇವು ಎಲ್ಲ ಇಂಗ್ಲೀಷ್ ಇರ್ತೈತಲ್ಲ, ಸ್ವಲ್ಪ ಕಷ್ಟ ಆಗುತ್ತೆ. ಆದರೂ ನಮ್ಮ ಮನೆಯವ್ರು ಹೇಳ್ತಾರೆ ಮಾಡು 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 ಅಂತೇಳಿ. ಈಗ ಒಂದು ಸ್ವಲ್ಪ ಅವರು ಹೇಳ್ಕೊಡ್ತಾರೆ, ಮನ್ಯಾಗ ಇಂಗ್ಲೀಷ್ ಅದು ಮಾತಾಡ್ತಾರೆ. ಈಗ ಒಂದು ಸ್ವಲ್ಪ ಸುಧಾರ್ಸಾಕತೈತೆ ನೋಡಿ ನನ್ನ ಇಂಗ್ಲೀಷ್, ಈಗ ಒಂದು ಈಟ ಪರವಾಗಿಲ್ಲ.
ನನಗೂ ಅಷ್ಟೊಂದು ಇಂಗ್ಲೀಷ್ ಬರಂಗಿಲ್ವ. ನಾ ಕನ್ನಡ ಶಾಲೆಗೆ ಓದಿಲ್ಲ, ಆದ್ರೂ ನನಗೆ ಇಂಗ್ಲೀಷ್ ಕಷ್ಟನವ ಮಾತಾಡಕ್ಕೆ. ಊರ ಕಡೆ ಕಾನ್ವೆಂಟ್ನಾಗ ಏನು ಹೇಳ್ಕೊಡ್ತಾರೆ ಅಷ್ಟ, ಹಾಯ್ ಬಾಯ್ ಹಲೋ ಅವ ಸಣ್ಣ ಸಣ್ಣ ವರ್ಡ್ಸ್ ಅಷ್ಟೇ ಹೇಳ್ಕೊಡ್ತಾರೆ.
<laughs> ಹೌದಕ್ಕ. ಸುಮಿತ್ರಿಗೆ ಫೋನ್ ಮಾಡಿದ್ದೆನ? ಪಾರವನ್ ಕಳ್ಸಿದ್ರಂತ ಏನು ಇಲ್ಲಂತ?
ಮಾಮ ನಾ ಕರ್ಕೊಂಬರ್ತೀನಿ ಹೋರಿ ಅಂದ್ರಂತ. ಅವ್ವ ಮತ್ತು ವೈನಿ ಕೂಡಿ ಗುಡಿಗೆ ಹೋಗ್ಯಾರಂತ.
ಹ್ಞೂ ಸರಿ ಆತ. ನಿಮ್ಮ ಅಣ್ಣ ಫೋನ್ ಹಚ್ಚಿದ್ದೇನ, ಎಲ್ಲಿದಾರಂತ?
ಹಾ, ಇನ್ನೇನು ಬಂದ್ಬಿಟ್ವಿ ಅಂತಂದ್ರೆ.
ಯಪ್ಪ, ಅಲ್ಲೇ ಇಟ್ಟು ಬಿಡ್ರಿ, ಪೂಜೆ ಮಾಡಿಂದ ಬೇಕಂದ್ರ ನಮಗೆ ಎಲ್ಲಿ ಅನುಕೂಲ ಬರ್ತತಿ ಅಲ್ಲಿ ಇಟ್ಕೊಂಡು ಬರ್ತತಿ. ಹಾಂ, ಇವು ಎಲ್ಲಿ ಹೋದ್ರಿ ಸುಮಿತ್ರಿ? ಇನ್ನೂ ಬರ್ಲಿಲ್ಲಲ್ಲ. ಅಲ್ಲ, ಇಟ್ಟು ದೊಡ್ಡ ಮಿಷನ್ ಹೆಂಗೆ ತೊಗೊಂಬಂದ್ರಿಯಪ್ಪ?
ಚಿಗವ, ಅಲ್ಲೇ ಹೊರಗಿಟ್ಟು ಫಿಟ್ ಮಾಡ್ಕೊಂಡ ತೊಗೊಂಬಂದ್ರು ಅವರು. ಅದ್ರಾಗ ಏನು ದೊಡ್ಡದು ಇದಿಲ್ಲ.
ಅದ ನಿಮ್ಗೆ ಹೇಳೇನಲ್ಲ, ಇಲ್ಲಿ ಹಿಟ್ಟು ಹಾಕ್ಬೇಕು, ಹಾಕಿದ್ರೆ ಅದು ತಾನ ನಾದ್ಕೊಂಡು ಹಿಂಗತಿ ಮಾಡ್ತೈತೆ ಅಂತ ಹೇಳಿದ್ನಲ್ಲ. ಏನು ಮತ್ತು ಮಾಡಿ ತೋರಿಸೇ ಹೋಗ್ಬೇಕು.
ಏ ಪರವಾಗಿಲ್ಲ ಬಿಡ್ರಿ, ಯಾಕಂದ್ರೆ ನಿಮ್ಗೆ ಹೊತ್ತಾಗತ್ತೆ, ನೀವು ಹೋಗ್ರಿ. ಮತ್ತು ಇವರೆಲ್ಲ ಪೂಜೆ ಗೀಜೆ ಅದು ಮಾಡ್ಬೇಕು, ನೀವು ಹೋಗ್ರಿ. ನನಗೆಲ್ಲ ತೋರಿಸಿರಲ್ಲ ಅಲ್ಲೇ ಡೆಮೋನ್, ಆಯ್ತು ನಾ ಮಾಡ್ತೀನಿ ಹೋಗ್ರಿ.
ಸರಿ, ನಾ ಬರ್ತೇನೆ ತಗೊಳ್ರಿ. ಹಂಗೇನಾರ ಇತ್ತಂದ್ರೆ ನನಗೆ ಕಾಲ್ ಮಾಡಿರಿ.
ಹಾಂ ಸರಿ ಆಯ್ತು, thanks ರೀ. ಹಾಕೆಲ್ಲ ರೊಟ್ಟಿ ಬಿಸ್ನೆಸ್ ಮಾಡುವಾಕಿ ಪತ್ತೆನೇ ಇಲ್ಲಲ್ಲ, ತಂದು ಮನೆಗೆ ಇಳಿಸಿದ್ರು ಎಲ್ಲಿ ಹಾಂ ಸುದ್ದಿಲ್ಲ ಸಾಕಲಿಲ್ಲ.
ನಿಮ್ಮವ್ವ ಮತ್ತು ರಾಧವ್ ಕೂಡಿ ಗುಡಿ ಹೋಗ್ಯಾರ. ಅತ್ತಗಪ್ಪ ಅವ್ರ ಅವ್ನು ಕರೆದು ಇನ್ನು ಅವರು ಬರ್ತಾರ. ಇನ್ನು ಬಡ ಬಡ ಪೂಜೆ ಮಾಡ್ರಿಪ್ಪ. ಅಲ್ಲ, ನಮ್ಮ ರಾಧವ್ ನೋಡಿಲಿ ಗಾಯ ಇವತ್ತು ರೊಟ್ಟಿನ ಮಾಡಿಲ್ಲ. ರೊಟ್ಟಿ ಮಿಷಿನ್ ಬರ್ತದಂತೆ ಗೊತ್ತಾದ್ಮೇಲೆ ರೊಟ್ಟಿನ ಮಾಡಿಲ್ಲ ಹುಡುಗಿ.
ಎಲ್ಲಾರು ರೊಟ್ಟಿ ಮಿಷಿನ್ ಏನು ಇನ್ನು ರೊಟ್ಟಿ ತಿನ್ಬೇಕಂತ. ಯಪ್ಪ, ಆ ರೊಟ್ಟಿ ಮಾಡೋದು ತಗತ್ತು ಬಿಡು.
ಹ್ಞೂ ಮನ್ಯಾಗಟ ಮಾಡಕ್ಕೆ ತಂದಿಲ್ಲ ಇದನ್ನ, ಮತ್ತೆ ಬಿಸ್ನೆಸ್ ಮಾಡ್ತೀನಿ ಅಂತ ತಂದಿಟ್ಕೊಂಡು ಬರೀ ನೀವು ಮಟ ಮಾಡ್ಕೊಂಡು ಗಪ್ನ ಕುಂತೀರಿ.
ಅಯ್ಯೋ, ಹಂಗೆ ಹಂಗಾಗತ್ತೆ ಅಪ್ಪ, ಎರಡೂವರೆ ಲಕ್ಷ ರೂಪಾಯಿ ಕೊಟ್ಟು ತಂದು ಮಾಡ್ತೀವಂತ. ಅಯ್ಯ, ರೊಟ್ಟಿ ಮಿಷಿನ್ ಬಂದ್ಬಿಟ್ಟೈತ್ರಿ ರೀತಿ. ಯವ್ವ, ಮನ್ಯಾಗ ರೊಟ್ಟಿ ಮಾಡೋ ಚಿಂತಿರಂಗಿಲ್ಲ ತಗೋ ನನಗೇನು.
ಬರೀ ಮನ್ಯಾಗಟ ಮಾಡಕ್ಕೆ ತಂದಿಲ್ಲ ಇದನ್ನ. ಹಾಂ ನೀ ಮನ್ಯಾಗಟ ಮಾಡಿ ಗಪ್ನ ಕುಂತಿಗೆ ತಿಂತಿ. ಇದಕ್ಕೆ ಎಷ್ಟು ರೊಕ್ಕ ಕೊಟ್ಟಿನಿ ಅನ್ನೋದು ನೆನ್ಪಿಟ್ಕೋ. ಹಾಂ ಬಿಸ್ನೆಸ್ ಅಂದ್ರೆ ಹಂಗೆ ಆಗಂಗಿಲ್ಲ, ಕಷ್ಟ ಪಡ್ಬೇಕು ಅಂದಾಗ ಬಿಸ್ನೆಸ್ ಆಗುತ್ತೆ.
ನನಗೂ ಗೊತ್ತೈತಾ, ನಾನು ಹಂಗ ಮಾಡ್ತಾನಂತ.
ಮತ್ತು ರಾವು ಕಲ್ ಚಲೋ ಆಗುತ್ತ. ಪರವ ಬಂದು ಪೂಜೆ ಮಾಡಿದ್ರ ಮಿಷಿನ್ ಚಲೋ ಮಾಡಿಬಿಡ್ತಿದ್ರಿ. ಇನ್ನೂ ಬರ್ಲಿಲ್ಲ, ಫೋನರ್ ಹಚ್ರಿ ಪಕ್ಕಿಗೆ.
ನೋಡು ಬಂದ ಬಿಟ್ಟೆ. ಅಲ್ಲ, ಗಂಡನ ಮನೆಗಿದ್ದ ಬಂದಿನ್ ನಾನು, ಯಾವಾಗ ಬಂದ್ರಿ ಅಂತ ಒಬ್ರು ಕೇಳೋರಿಲ್ಲಲ್ಲ. ಒಂದ್ ಚರಿಗೆ ನೀರ್ ತಂದು ಕೊಡವಲ್ರಿ ನನಗ.
ಹೂನವ ಬೀಗ್ತಿ, ಬಾರವ ಬೀಗ್ತಿ, ಈಗ ಬಂದೆವ ಬೀಗ್ತಿ ಪಾರವ.
ಹ್ಞೂ ಚಿಗ, ಆರಾಮಿದ್ರಿ ಎಲ್ರು?
ಹ್ಞೂನವ ಆರಾಮದೀವಿ. ಇದ್ದೂರಾಗ ಕೊಟ್ಟಿವಿ, ಆದ್ರೆ ಒಂದ ದಿನ ಆ ಮಕ ತೋರಿಸಿಲ್ಲ ನೀನು. ಎಂತದೈತಿ ನಿನ್ ಮಕ ಅಂತ ಇವತ್ತು ನೋಡಕತ್ತೀವಿ ನೋಡು. ಏ ಹುಡ್ರ, ಬರೀ ಮಾತಾಡ್ತಾವ್ ನಿಮ್ಮ. ಬಡ ಬಡ ಪೂಜೆ ಮಾಡ್ರಿ, ರಾವ್ ಕಾಲ್ ಬರ್ತತಿನ. ಪರವ ನೀನ ಪೂಜೆ ಮಾಡು.
ನಾನೇ ಯಾಕೆ ಮಾಡ್ಬೇಕು? ಎಲ್ಲಾರು ಕೂಡಿ ಮಾಡೋಣ ಬರ್ರಿ ಪೂಜೆನ.
ಆ, ಇಲ್ಲ, ಮನೆ ಹೆಣ್ಮಕ್ಳ ಮಾಡ್ಬೇಕಂತ. ಮತ್ತೆ ರಶ್ಮಿ ಈಗ ಹೊಟ್ಲೆ ಇದ್ದಾಳ, ಹೊಟ್ಲಿದ್ದಾಗ ಏನೋ ಪೂಜೆ ಅದು ಮಾಡಬಾರ್ದಂತಾರ, ಅದಕ್ಕೆ ನೀನ ಮಾಡ್ಬಾ.
ಹ್ಮ್ ನಾ ಪೂಜೆ ಮಾಡಿದ್ದಕ್ಕೆ ಏನ್ ತಂದು ಕೊಡ್ತೀರಿ ನನಗ? ಒಂದ್ ಎರಡು ತೊಲಿ ಬಂಗಾರ ತಂದು ಕೊಡ್ರಿವ. ಓ ಎದಿನ ಹೊಡೆದು ಹೋಗುತ್ತೆ ಯಾಕ? ಸುಮ್ಮನೆ ಇರು. ಹಾ, ನೀವು ಪೂಜೆ ಮಾಡೋದ ಬೇಡ ಅಂತ ಹೇಳ್ತಾರ ಅವ್ರು. ಎರಡು ತೊಲಿ ಬಂಗಾರ ಗಟ್ಟಿಗೆ ನೀ ಕೊಡು ಅಂತ ಕೇಳಿದೆ ಅಂದ್ರೆ ನೋಡು, ಶ್ರೀಧರಣ್ಣ ಕಮಕ್ ಅನ್ನೋಲ್ಲ ಕಿಮಕ್ ಅನ್ನೋಲ್ಲ, ಗಪ್ ಚುಪ್ ನಿಂತು ಬಿಟ್ಟಾನ.
ಅಯ್ಯ ಇನ್ನೇನೈತಿ, ಕೊಡೋದು ಕೊಟ್ಟೈತಿ, ಎಲ್ಲ ಮುಗ್ದೈತಿ, ಇನ್ನೇನು ಇಲ್ಲ, ಏನು ಕೇಳುವಂಗಿಲ್ಲ ನೀವು. ಹಾಂ, ಎರಡೆರಡು ತೊಲಿ ಬಂಗಾರ ಅಂತ ಯಾಕ ನಿಮಗೂ ನಿಮ್ಮ ಅತ್ತೆಯರ್ ಚಾಳ್ ಬಡಿತಾನು? ಏನು ಕೊಡಂಗಿಲ್ಲ, ಇನ್ನೇನು ಕೇಳಬೇಡ್ರಿ ಇನ್ನು.
ಅವ್ವ, ಬಾಯಿ ಮಾತಿಲ್ಲಿ ಕೇಳಿದ್ರೆ ಹಂಗ್ಯಾಕ್ ಮಾಡ್ತೀಯ ಅಮ್ಮ?
ಪರವ ಬಾ, ಪೂಜೆ ಮಾಡ್ಬಾ.
ಹ್ಮ್ ಮತ್ತೇನ್ ಮಾಡ್ಬೇಕು? ಆಯ್ತಲ್ಲ ಇಷ್ಟ ಪೂಜೆ.
ಪರವ ಮಿಷನ್ ಚಲೋ ಮಾಡಿ ನೀನು ಫಸ್ಟ್ನ್ಯಾಕ. ಹಾಂ, ನೀನ ಮಿಷನ್ ಚಲೋ ಮಾಡ್ದು.
ಆ, ನಾ ಪೂಜೆ ಮಾಡೀನಿ, ಇದನ್ನ ವೈನಿನ ಮೊದ್ಲೇಕ ಮಿಷನ್ ಚಾಲೂ ಮಾಡ್ಬೇಕು. ಹ್ಮ್ ನಿಮ್ಮ ಬಿಸ್ನೆಸ್ ಎಲ್ಲ ಚಲೋ ನಡೀಲಿ, ಒಳ್ಳೇದಾಗ್ಲಿ.
Thanks ಪರವ, ನಿಮ್ಮ ಬಾಯಿ ಹರಕಿಲಿಂದ ಎಲ್ಲ ಒಳ್ಳೇದಾದ್ರೆ ಸಾಕು.
ಈ ಐಡಿಯಾ ಮಸ್ತ್ ಐತ್ ನೋಡು. ಸ್ವಾವಲಂಬನೆ ಬದುಕು, ಯಾರ ಕೈಯಾಗ ಹೋಗಿ ಸಿಕ್ಕಾಕೊಂಡು ಒದ್ದಾಡುವಂಗಿಲ್ಲ, ಏನಿಲ್ಲ, ಹೌದಿಲ್ಲ?